ಡ್ರೋನ್ ಪ್ರತಾಪ್ ಅವರ ಒಂದು ತಂಗಿ ಮದ್ವೆನ ಮಾಡ್ಬೇಕು ಅಂತ ತುಂಬಾ ಅಂದ್ರೆ ತುಂಬಾನೇ ಆಸೆನ ಇಟ್ಕೊಂಡಿದ್ದಾರೆ. ಯಾವಾಗ ಒಂದು ಆಸೆ ನೆರವೇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು ತಂಗಿಯ ಮದುವೆ ಒಂದು ತುಂಬಾನೇ ಗ್ರ್ಯಾಂಡ್ ಆಗಿ ನಡೆಯೋದು ಗ್ಯಾರಂಟಿ. ಸೊ ತಂಗಿ, ಈ ತಂಗಿ ಹೆಸರು ಪುಟ್ಟಿ ಅಂತ ಎಲ್ಲರೂ ಕೂಡ ಕರೆಯೋದು, ಅದೇ ರೀತಿಯ ಒಂದು ರೂಢಿ ಕೂಡ ಆಗಿದೆ. ಪ್ರತಾಪ್ ಅವರು ಕೂಡ ತಂಗಿನ ಪುಟ್ಟಿ ಅಂತಾನೆ ಕರೀತಾರೆ. ಉತ್ತಮವಾದಂತಹ ತಂಗಿ, ಒಂದು ಬಹಳಷ್ಟು ರೀತಿಯಲ್ಲಿ ಅವರು ಕೂಡ ಮನೆಗೆ ಹೆಲ್ಪ್ ಅನ್ನ ಸಹ ಮಾಡ್ತಿದ್ದಾರೆ. ಯಾವ ರೀತಿ ಅಂದ್ರೆ ಆ ಮನೆಗೆ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ. ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವರು ಕೂಡ ಒಂದು ಮನೆಯನ್ನು ಕೂಡ ನಡೆಸ್ತಾರೆ. ಪ್ರತಾಪ್ ಸದ್ಯಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದು, ಅವರು ಕೂಡ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ವಿಡಿಯೋಸ್ ಮಾಡುವುದು, ಜೊತೆಗೆ ಒಂದು ಡ್ರೋನ್ ವಿಷಯದಲ್ಲಿ ಕೆಲಸಗಳು ಅದೇನಾದ್ರೂ ಇರುತ್ತೆ ಅದನ್ನು ಕೂಡ ಮಾಡ್ಕೋತಾರೆ. ಈ ರೀತಿಯ ಪ್ರೋಗ್ರಾಮ್ಗಳಿಗೆ ಬರ್ತಾರೆ, ಬೇರೆ ಬೇರೆ ಉದ್ಘಾಟನಾ ಕಾರ್ಯಕ್ರಮಗಳಿಗೆ ಹೋಗ್ತಾರೆ, ಅಲ್ಲೂ ಕೂಡ ದುಡ್ಡು ಬರುತ್ತೆ. ಸೊ ಬಂದಂತ ದುಡ್ಡನ್ನ ಹೆಲ್ಪ್ ಕಣ ಹೆಲ್ಪ್ ಅನ್ನು ಕೂಡ ಮಾಡ್ತಾರೆ. ಜೊತೆಗೆ ಆ ಒಂದು ದುಡ್ಡನ್ನ ಇಟ್ಟು ಸೇವ್ ಮಾಡಿ ನಂತರ ತಂಗಿ ಮದುವೆನೂ ಕೂಡ ಮಾಡೋಕೆ ಮುಂದಾಗ್ತಾರೆ. ಸೊ ನೋಡೋಣ ಯಾವ ರೀತಿ ಒಂದು ತಂಗಿ ಮದುವೆ ನಡೆಯುತ್ತೆ, ಯಾವ ಒಂದು ಟೈಮ್ ನಲ್ಲಿ ಪ್ರತಾಪ್ ಅವರು ತಂಗಿ ಮದುವೆನ ಮಾಡ್ತಾರೆ. ಒಂದು ಒಳ್ಳೆ ಸಂಬಂಧಕ್ಕಾಗಿ ಹುಡುಕ್ತಾ ಇದ್ದಾರೆ. ಆ ಒಂದು ಆ ಸಂಬಂಧ ಒಳ್ಳೆ ರೀತಿಯಲ್ಲಿ ಕೂಡ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಪ್ರತಾಪ್ ಮದುವೆನೂ ಕೂಡ ಮಾಡಿ ಮುಗಿಸ್ತಾರೆ. ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನ, ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಳ್ಳೆ ವ್ಯಕ್ತಿತ್ವ ಪ್ರತಾಪ್ ಅವರದ್ದು, ಅದಕ್ಕೆ ಅವರಿಗೆ ಅವರಿಗೆ ಒಳ್ಳೇದಾದ್ರೆ ತುಂಬಾನೇ ಜನರು ಕೂಡ ಇಷ್ಟ ಪಡ್ತಾರೆ.